ಈ ಬ್ಯಾಲನ್ ಗೋತ್ರದ ಏನು ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ಅವರೆಲ್ಲರಿಗೂ ನಮಸ್ಕಾರ ಮಾಡ್ತೀನಿ. ಈ ಒಂದು ಕಾರ್ಯಕ್ರಮ ಚೌಡೇಶ್ವರಿ ದೇವಿಯ ಸ್ಥಿರಬಿಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಒಂದು ಸೋಮೇಶ್ವರ ಟ್ರಸ್ಟಿಂದ ಉದ್ಭವ ಆಗಿದೆ. ಅದರಲ್ಲಿ ನಮ್ಮ ಅಣ್ಣ ತಮ್ಮಂದಿರೇ ಗೌಡರು ಮತ್ತು ಯಜಮಾನರು ಮತ್ತು ಗೌರವ ಅಧ್ಯಕ್ಷರು ಪ್ರತಿಯೊಬ್ಬರು ಸಹಕಾರದಿಂದ ಮತ್ತು ನಮ್ಮೆಲ್ಲರ ಸಹಕಾರದಿಂದ ಈ ಒಂದು ಚೌಡೇಶ್ವರಿ ದೇವಿಯ ಒಂದು ಸ್ಥಿರಬಿಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಮೂಲ ನಮ್ಮ ದೇವರೇನಿದೆ, ಊರಿನಲ್ಲಿರ್ತಕ್ಕಂಥ ಸೋಮೇಶ್ವರ ಚೌಡೇಶ್ವರಿ ಮರಿಯಮ್ಮ ತಾಯಿ ಅಂತೇಳಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಫೆಬ್ರವರಿ ತಿಂಗಳಲ್ಲಿ ನಾವು ಸಾಕಿ ಅಂತೇಳ್ಬಿಟ್ಟು ಇಲ್ಲಿಗೆ ಬರ್ತೇವೆ. ಅಂದರೆ ಶಿವರಾತ್ರಿ ಕಳೆದು ಒಂದು ವಾರದಲ್ಲಿ ಇಲ್ಲಿ ಬರ್ತೇವೆ. ಆ ಸಾಕಿಯನ್ನು ಮೊದಲು ಇಲ್ಲಿ ಗುಂಡಿನ ಆಕಾರದಲ್ಲಿ ನಮ್ಮ ಚೌಡೇಶ್ವರಿ ದೇವಿಯನ್ನು ನಾವು ಕಾಣ್ತಾ ಇದ್ವಿ. ಆ ದೇವಿಯನ್ನು ಈ ದಿನ ನಾವು ಸ್ಥಿರಬಿಂಬ ಪ್ರತಿಷ್ಠಾಪನೆ ರೀತಿಯಲ್ಲಿ ಈ ದಿನ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಹಕಾರ ನೀಡಿದಂತಹ ಎಲ್ಲ ನನ್ನ ಬ್ಯಾಲನ್ ಗೋತ್ರದ ಅಣ್ಣ ಅಣ್ಣ ತಮ್ಮಂದಿರುಗಳಿಗೆ ಮತ್ತು ಈ ಒಂದು ಸಹಕಾರಕ್ಕೆ ನಮ್ಮ ದೊಡ್ಡಪ್ಪನೇ ಆಗಬೇಕು ಕೆಂಚೋಡಪ್ಪವರು. ಸೊ ಅವರ ಅಧ್ಯಕ್ಷತೆಯಲ್ಲಿ, ಗೌರವ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷರು ಕುಮಾರಣ್ಣ ಮತ್ತು ಯಜಮಾನರಾದಂಥ ರಂಗನಾಥಣ್ಣ, ಅದೇ ರೀತಿ ಸದಸ್ಯರಾದಂಥ ಕೃಷ್ಣಮೂರ್ತಿ, ಮಂಜುನಾಥ್ ಮತ್ತು ಖಜಾಂಚಿಯಾದಂಥ ಪದ್ಮಣ್ಣವರು, ಇವರೆಲ್ಲರ ಸಹಕಾರ, ಕಾರ್ಯದರ್ಶಿ ಲಿಂಗರಾಜು. ಅದೇ ರೀತಿ ಇಲ್ಲಿ ಫ ಮೊದಲು ಒಂದು ಇದಕ್ಕೆ ಕಾರ್ಯ ಕಾರಣಕರ್ತರು ಅಂದರೆ ಪುಟ್ಟಸಮಣ್ಣ ಅಂತ ಹೇಳ್ಬಿಟ್ಟು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲೇ ಮನೆ ಮಾಡ್ಕೊಂಡಿದ್ರು ಅವರು. ಪೂಜೆ ಮಾಡೋದಕ್ಕೆ ಒಂದು ವರ್ಷದಿಂದ ಕಾರ್ಯಕ್ರಮ ಆಗಿದ್ದರಿಂದ ಇಲ್ಲಿ ದೇವಸ್ಥಾನ ಮಾಡಲೇಬೇಕು ಅನ್ನೋ ಒಂದು ಜಾಸ್ತಿ ಜನ ಸಂಖ್ಯೆಯ ಒಂದು ಸಹಕಾರದಿಂದ ಈ ದಿನ ಚೌಡೇಶ್ವರಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಅವರೆಲ್ಲರಿಗೂ ಸಹ ಹಾಗೂ ಈ ರೀತಿಯಲ್ಲಿ ಸಹಕಾರ ನೀಡಿದಂಥ ಕಾರ್ಯಕ್ರಮಕ್ಕೆ ನಮ್ಮ ಮೂಲ ದೇವಸ್ಥಾನದ ಪೂಜಾರಪ್ಪನರಾದಂಥ ಎಲ್ಲರಿಗೂ, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಸಹ ವಂದನೆಯನ್ನು ತಿಳಿಸ್ತಾ ಇದ್ದೇನೆ.
ಸುಮಾರು ಒಂದು ಆರು ಏಳು ಎಂಟು ತಿಂಗಳಿಂದ ತುಂಬ ತುಂಬ ಶ್ರಮ ಪಟ್ಟಂಥ ನಮ್ಮ ಕೆಂಚೋಡಪ್ಪಣ್ಣವ್ರಿಗೆ ನಮ್ಮ ಎಲ್ಲ ಬ್ಯಾಲನ ಗೋತ್ರದ ಪರವಾಗಿ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬರು ಪುಟ್ಟಸಾಮಣ್ಣನವರು, ಅವರು ತಾ ಸಹ ನಮ್ಮ ದೇವಸ್ಥಾನಕ್ಕೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ಬ್ಯಾಲನ ಗೋತ್ರದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಮಂದಿರಿಗೆ ಮತ್ತು ಅಕ್ಕ ತಂಗಿಯರಿಗೆ ಎಲ್ಲ ಭಕ್ತಾದಿಗಳಿಗೆ ನನ್ನ ಹೃ ಹೃದಯಪೂರ್ವಕ ನಮಸ್ಕಾರಗಳು. ಈ ಚೌಡೇಶ್ವರಿ ದೇವಿಗೆ ಇಷ್ಟು ಸಹಕಾರ ಕೊಡ್ತೀನಿ ಅಂತ ಯಾರು ನಾವು ಕನಸಿನಾಗೂ ತಿಳ್ಕೊಂಡಿರಲಿಲ್ಲ. ಅಷ್ಟು ಸಹಕಾರನ ನನಗೆ ಆರು ತಿಂಗಳ ಕೊಟ್ಟು ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ದೇವಿಯು ಮುಂದೆ ನಮ್ಮ ಸುಮಾರು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ನಮ್ಮ ಹಿರೀಕರು ಮಲೆನಾಡು ವ್ಯಾಪಾರಕ್ಕೆ ಹೋಗುವಾಗ ಅಲ್ಲಿನ ಒಂದು ಚೌಡೇಶ್ವರಿ ಒಂದು ವಿಗ್ರಹದ ಕಲ್ಲುಗುಂಡುಗಳನ್ನು ತಂದು ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ಅದನ್ನು ಅವರು ಗಾಡೀಲಿ ಕಂಬಳಿ ಮಾರ್ಕೊಂಬಕ್ಕೆ ಹೋದಾಗ ಅವು ಗಾಡಿಯಲ್ಲೇ ಹಿಡ್ಕೊಂಬಂದಂಗೆಲ್ಲನ ಗಾಡಿಲಿಂದ ಅವ್ರು ಕೆಳಗೆ ಇಕ್ಕಿದಂಗೆಲ್ಲನ ಅವು ಕೆಳಗೆ ಹಾಕ್ದಂಗೆಲ್ಲನ ಅವು ಗಾಡಿಯಾಗೆ ಬಂದು ಕುತ್ಕೊಳ್ಳುವಂತೆ ಅವನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಅವಾಗಿನಿಂದ ನಾವು ಇಲ್ಲಿ ಮುನ್ನೂರು ನಾನ್ನೂರು ವರ್ಷದಿಂದಲೂ ಅವನು ಪೂಜೆ ಮಾಡ್ಕೊಂಬಂದು ಈಗ ಈ ಸ್ಥಿತಿಗೆ ಒಂದು ತಂದಿದ್ದೀವಿ.
ಅನು ಅನುಭವಿಸಿರ್ತಕ್ಕಂತಹ ಸಕಲ ಪಾಪಗಳ ಪರಿಹಾರಕ್ಕಾಗಿ ಗೋಮೂತ್ರವನ್ನ ಸೇವನೆ ಮಾಡೋದ್ರಿಂದ ಸರ್ವ ಪಾಪಗಳು ಸಹಿತ ಶಮನವಾಗುತ್ತವೆ ಎಂಬುದಾಗಿ ಶಾಸ್ತ್ರಾನುಸಾರರು ಹೇಳುತ್ತಾರೆ. ಅಂದರೆ ಈ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಬೇಕಾದ್ರೆ ಎಷ್ಟೋ ಶಿಲ್ಪಿಗಳು ಆ ಒಂದು ದೇವಾಲಯದಲ್ಲಿ ಚಪ್ಪಲಿಗಳನ್ನ ಹಾಕಿಕೊಂಡು.